ಮನೆಗೆ ಮಾಟ ಮಾಡಿಸಿದರೆ ಅದು ವೈಯಕ್ತಿಕ ಹಾಗೂ ಕುಟುಂಬದ ಆರ್ಥಿಕ ಮತ್ತು ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಈ ಪ್ರಭಾವಗಳ ಲಕ್ಷಣಗಳನ್ನು ಹತ್ತು ಪ್ರಮುಖ ಬಿಂದುಗಳ ಮೂಲಕ ವಿವರಿಸುತ್ತೇನೆ. ಒಂದು, ಮನೆಯಲ್ಲಿ ನಿರಂತರ ಕಲಹ ಮತ್ತು ಅಶಾಂತಿ. ಅತಿ ಸಣ್ಣ ವಿಷಯಕ್ಕೂ ಕುಟುಂಬದೊಳಗಿನ ಕಲಹಗಳು ತೀವ್ರವಾಗಿ ಹೆಚ್ಚಾಗುತ್ತವೆ. ದ್ವೇಷ, ಅಸಮಾಧಾನ ಅನಿವಾರ್ಯವಾಗಿ ಮನೆಗೆ ಅಂಟಿಕೊಳ್ಳುತ್ತದೆ. ಹೊಂದಾಣಿಕೆ ಕಡಿಮೆಯಾಗುತ್ತದೆ. ಭಾವನಾತ್ಮಕ ನಷ್ಟ ಉಂಟಾಗುತ್ತದೆ. ದಾಂಪತ್ಯ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಏರ್ಪಡುತ್ತವೆ. ಉಪಾಯ: ಬೆಳಗ್ಗೆ ಮತ್ತು ಸಂಜೆ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ಕುಟುಂಬದ ಶಾಂತಿ ಮಂತ್ರಗಳನ್ನು ಪಠಣ ಮಾಡಬೇಕು. ಮುಂದಿನ ಚಿಹ್ನೆಗಳು ಮತ್ತು ಪರಿಹಾರಗಳು ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಓಂ ಕೃಷ್ಣಾಯ ನಮಃ ಎಂದು ಕಮೆಂಟ್ ಮಾಡಿ. ಎರಡು, ನಿದ್ರಾ ಸಮಸ್ಯೆ. ಭಯಾನಕ ಕನಸುಗಳು ಮತ್ತು ಅನಿರೀಕ್ಷಿತ ಭಯ. ನಿದ್ರೆ ಕಡಿಮೆಯಾಗುವುದು ಅಥವಾ ಮಧ್ಯರಾತ್ರಿ ಏಕಾಏಕಿ ಕಣ್ಣು ತೆಗೆಯುವುದು. ಭಯಾನಕ ಕನಸುಗಳು, ಅಪರಿಚಿತ ವ್ಯಕ್ತಿಗಳು ಅಥವಾ ಶತ್ರುಗಳು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು. ಯಾರೋ ನಿಮ್ಮನ್ನು ನೋಡಿದಂತೆ, ಮನೆಯೊಳಗೆ ಯಾರಾದರೂ ಇದ್ದಾರೆ ಎಂಬ ಭಾವನೆ ಮೂಡುವುದು. ಚಳಿ, ನಡುಕ ಅಥವಾ ವಿಚಿತ್ರ ಶಾರೀರಿಕ ಅನುಭವಗಳು ಆಗಾಗ ಆಗುವುದು. ಉಪಾಯ: ಸ್ನಾನಗೃಹದ ಕೋಣೆಯಲ್ಲಿ ಕೇತು ಮಂತ್ರ ಅಥವಾ ವಿಷ್ಣು ಸಹಸ್ರನಾಮ ಪಠಣ ಮಾಡುವುದರಿಂದ ಪರಿಣಾಮ ಕಡಿಮೆಯಾಗುತ್ತದೆ. ಮೂರು, ಮನೆಯ ವಾತಾವರಣ ತೀವ್ರವಾಗಿ ಬದಲಾಗುವುದು. ಮನೆ ಸದಾ ನಿರಾಸಕ್ತಿ, ತೊಂದರೆ, ಅಸಹಜ ಭರಿತ ವಾತಾವರಣ ಹೊಂದಿರುತ್ತದೆ. ಹಠಾತ್ ಶೀತ ಅಥವಾ ಅನಿರೀಕ್ಷಿತವಾಗಿ ಅಪರಿಚಿತ ವಾಸನೆಗಳು. ಮನೆಯಿಂದ ಯಾವುದೇ ಒಳ್ಳೆಯ ಶಕ್ತಿಯು ದೂರವಾಗಿರುವಂತೆ ಅನುಭವವಾಗುತ್ತದೆ. ದೇವರ ಪೂಜೆಯಲ್ಲಿ ಶಕ್ತಿ ಕಡಿಮೆಯಾಗುವುದು. ಪೂಜೆಯಲ್ಲಿ ಏನೋ ಅಡಚಣೆ ಅನುಭವಿಸಬಹುದು. ಉಪಾಯ: ಪ್ರತಿದಿನ ಬೆಳಗ್ಗೆ ಮನೆಯ ಮುಖ್ಯ ದ್ವಾರಕ್ಕೆ ಗೊಮ್ಮಟೆ ಕಾಳು, ಕಪ್ಪು ಉಪ್ಪು ಮತ್ತು ಹಾಲು ಹಚ್ಚಿ ತೊಳೆದುಕೊಳ್ಳುವುದು. ನಾಲ್ಕು, ದೇಹದಲ್ಲಿ ನಿರಂತರ ಆರೋಗ್ಯ ಸಮಸ್ಯೆಗಳು. ಏನೂ ಕೆಲಸ ಮಾಡದಿದ್ದರೂ ನಿರಂತರ ಶಕ್ತಿಯ ಕೊರತೆಯ ಅನುಭವವಾಗುವುದು. ಆಕಸ್ಮಿಕವಾಗಿ ನಿರಂತರವಾಗಿ ರೋಗಗಳು ಬರುತ್ತವೆ, ಆದರೆ ಪರೀಕ್ಷೆಗಳಲ್ಲಿ ಯಾವುದೇ ಸಮಸ್ಯೆ ಪತ್ತೆಯಾಗದು. ಅಜ್ಞಾತ ತಲೆನೋವು, ಹೊಟ್ಟೆನೋವು, ಕೈಕಾಲುಗಳು ನಿರಂತರವಾಗಿ ಬಿಳಿಸಿ ಹೋಗುವುದು. ಹಠಾತ್ ಮನಸ್ಥಿತಿ ಕುಸಿಯುವುದು, ಖಿನ್ನತೆ ಅಥವಾ ಮನೋಸ್ಥಿತಿಯ ಸಮಸ್ಯೆಗಳು ಕಾಣಿಸಿಕೊಳ್ಳುವುದು. ಉಪಾಯ: ಎಲ್ಲ ಕೋಣೆಗಳ ದಾರಿಗಳಲ್ಲಿ ಕರ್ಪೂರದ ಹೊಗೆಯನ್ನು ಹಚ್ಚುವುದು.
ಐದು. ಹಣಕಾಸಿನ ವ್ಯತ್ಯಾಸ ಮತ್ತು ಆರ್ಥಿಕ ನಷ್ಟ. ಹಣ ಉಳಿಯದೆ ನಿರಂತರ ಖರ್ಚು ಹೆಚ್ಚಾಗುವುದು. ಆಕಸ್ಮಿಕ ಸಾಲ, ಹಣಕಾಸಿನ ನಷ್ಟ, ವ್ಯಾಪಾರದಲ್ಲಿ ತೀವ್ರ ಹಿನ್ನಡೆ, ದೈನಂದಿನ ಕಾಯಕ ವಿಫಲವಾಗುವುದು, ಪಡಿಪಾಟಲು ಹೆಚ್ಚಾಗುವುದು, ಅನಿರೀಕ್ಷಿತ ದಂಡ, ಕೋರ್ಟ್ ಕೇಸ್, ನೋಟಿಸ್, ಕಾನೂನು ಸಮಸ್ಯೆಗಳು ಎದುರಾಗುವುದು. ಉಪಾಯ: ಅಮ್ಮನವರ ಭಜನೆ ಅಥವಾ ಲಕ್ಷ್ಮೀ ದೇವಿಯ ದೀಪ ಹಚ್ಚಿ ಪೂಜೆ ಮಾಡುವುದು. ಆರು. ಪ್ರಾಣಿಗಳ, ಹಕ್ಕಿಗಳ ಮತ್ತು ಇತರ ಜೀವಜಂತುಗಳ ವರ್ತನೆಯಲ್ಲಿ ಬದಲಾವಣೆ. ನಾಯಿ ನಿರಂತರ ಅಸಹಜವಾಗಿ ಬೊಗಳುವುದು, ಅಜ್ಞಾತ ಭಯ ಅನುಭವಿಸುವುದು, ಬೆಕ್ಕುಗಳು ಮನೆಯಲ್ಲಿ ಅಸಹಜವಾಗಿ ವರ್ತಿಸುವುದು, ಹಠಾತ್ ಕೋಣೆಗೆ ನುಗ್ಗುವುದು, ಗೂಬೆ, ಕಾಗೆ ತೀವ್ರ ಶಬ್ದ ಮಾಡುವುದು, ಪಕ್ಷಿಗಳು ಏಕಾಏಕಿ ನಾಶವಾಗುವುದು, ಫಾರ್ಮ್ ಅಥವಾ ಪಶುಗಳು ಕಾಯಿಲೆಗೆ ತುತ್ತಾಗುವುದು. ಉಪಾಯ: ಪ್ರತಿ ಶುಕ್ರವಾರ ನಂದಿ ದೇವರಿಗೆ ಹಾಲು ಅರ್ಪಿಸಿ ಪ್ರಾರ್ಥನೆ ಮಾಡುವುದು. ಏಳು. ದೇವರ ಪೂಜೆಯಲ್ಲಿ ಅಡಚಣೆ. ಹಾಗೇನೇ ಪೂಜೆ ಮಾಡಿದರೂ ಮನಸ್ಸಿಗೆ ಸಮಾಧಾನವಾಗುವುದಿಲ್ಲ. ಹಚ್ಚಿದ ದೀಪ ತಕ್ಷಣವೇ ಆರಿಹೋಗುವುದು. ಧೂಪದ ಹೊಗೆ ಸರಿಯಾಗಿ ಹರಡುವುದಿಲ್ಲ. ದೇವರ ಮೂರ್ತಿಗಳು ಹಠಾತ್ ಬಿರುಕು ಬೀಳುವುದು ಅಥವಾ ಸ್ಥಿತಿಯಲ್ಲೇ ತಿರುಗುವುದು. ಪೂಜೆ ಮಾಡಿದ ನಂತರವೂ ಮನೆಗೆ ಶಕ್ತಿ ಕಡಿಮೆಯಾಗಿರುವಂತೆ ಭಾಸವಾಗುವುದು. ಉಪಾಯ: ಬೆಳಗ್ಗೆ ಗಂಗೆ ಹರಿದ ಹಸಿರು ತುಳಸಿ ನೀರಿನಿಂದ ಪಾದಪೂಜೆ ಮಾಡುವುದು. ಎಂಟು. ಮನೆಗೆ ನಿರಂತರ ಅತಿಥಿಗಳು ಅಥವಾ ಶತ್ರುಗಳು ಬರಬಹುದು. ಅನಿರೀಕ್ಷಿತವಾಗಿ ಅಪರಿಚಿತ ವ್ಯಕ್ತಿಗಳು ಅಥವಾ ಶತ್ರುಗಳು ಮನೆಗೆ ಬಂದು ಹೋಗುವುದು. ಮನೆಯ ಅಂಗಳದಲ್ಲಿ ಏನೋ ಅನುಮಾನಾಸ್ಪದ ವಸ್ತುಗಳು ಪತ್ತೆಯಾಗುವುದು. ಎಲ್ಲ ಕೆಲಸಗಳು ವಿಫಲವಾಗುವಂತೆ ಅಡ್ಡಿಗಳು ತೀವ್ರಗೊಳ್ಳುವುದು. ವಿಷಯವಿಲ್ಲದ ದೂರುಗಳು, ಕೋರ್ಟ್ ಕೇಸ್ ಅಥವಾ ಕಾನೂನು ತೊಂದರೆಗಳು ಎದುರಾಗುವುದು. ಉಪಾಯ: ಶುಕ್ರವಾರ ಭದ್ರಕಾಳಿ ದೇವಿಗೆ ಅರಿಶಿಣ ಕುಂಕುಮ ಸಮರ್ಪಣೆ ಮಾಡುವುದು. ಒಂಬತ್ತು. ಅಚಾನಕ್ ಅಪಘಾತಗಳು ಮತ್ತು ದುರ್ಘಟನೆಗಳು. ಯಾವುದೇ ಕಾರಣವಿಲ್ಲದೆ ಮನೆಯವರೆಲ್ಲರೂ ಅಪಘಾತಕ್ಕೆ ಒಳಗಾಗಬಹುದು. ವಾಹನ ಅಪಘಾತಗಳು, ಕೈಕಾಲು ಮುರಿತಗಳು, ಬೆಂಕಿ ಅನಾಹುತಗಳು ಸಂಭವಿಸಬಹುದು. ಮನೆಯ ಅಂಗಳದಲ್ಲಿ ರಕ್ತದ ಪಾದಚಿಹ್ನೆಗಳು ಕಾಣಿಸಬಹುದು. ಹಠಾತ್ ಕುಟುಂಬ ಸದಸ್ಯರು ಗಂಭೀರ ಕಾಯಿಲೆಗಳಿಗೆ ತುತ್ತಾಗಬಹುದು. ಉಪಾಯ: ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸ ಪಠಣ ಮಾಡುವುದು. ಹತ್ತು. ಮಕ್ಕಳ ಮೇಲೆ ತೀವ್ರ ದುಷ್ಪ್ರಭಾವ. ಮಕ್ಕಳಿಗೆ ನಿದ್ರೆ ಸರಿಯಾಗಿ ಬರುವುದಿಲ್ಲ. ಕಳೆದ ಶಕ್ತಿ ಹಾಗೆ ಓದುವುದು, ಕ್ರೀಡಿಸುವುದು ಕಡಿಮೆಯಾಗುವುದು. ಪರೀಕ್ಷೆಗಳಲ್ಲಿ ನಿರಂತರ ಅವನತಿ, ಅತಿಯಾದ ಹೊಟ್ಟೆನೋವು ಅಥವಾ ತಲೆನೋವು. ಮಕ್ಕಳು ನಿರಂತರ ಅಸ್ವಸ್ಥವಾಗುವುದು, ಬುದ್ಧಿಮತ್ತೆಯಲ್ಲಿ ಕುಸಿತ. ಉಪಾಯ: ಪ್ರತಿದಿನ ನಾರಾಯಣ ಮಂತ್ರ ಪಠಣ ಮಾಡುವುದು.